ಬೆಳಿಗ್ಗೆ ಬೇಗ ಎದ್ದ ಕಾರ್ತಿ ರೆಡಿಯಾಗಿ ತಾನು ತೊಡುವ ಬಟ್ಟೆಯನ್ನೆಲ್ಲ ತಂಗಿಯರ ಕೈಗಿಟ್ಟು ಬೇಗ ಬನ್ನಿ, ನಾನು ಹೋಗಿರ್ತೀನಿ ಅಂದು ಮನೆಗೆ ಹೇಳಿ ಕೆಲಸಕ್ಕೆ ಹೋಗುವಂತೆ ಹೋದನು. ದೇವಸ್ಥಾನದಲ್ಲಿ ಅವನ ಗೆಳೆಯರೆಲ್ಲ ಸೇರಿ ಹಾರ ತಾಳಿ ಅಕ್ಷತೆಯಿಂದ ಹಿಡಿದು ಪುರೋಹಿತರು ಮತ್ತು ವಾಲಗದವರನ್ನು ಎಲ್ಲವನ್ನೂ ರೆಡಿ ಮಾಡಿದ್ದರು. ಇತ್ತ ಕಡೆ ಚಿರು ಕೀರ್ತಿ ಮನೆಗೆ ಹೋಗಿ ಅವರ ಮನೆಯವರನ್ನು ಮಾತನಾಡಿಸಿ ಅವರನ್ನು ಫಂಕ್ಷನ್ ಇದೆ ಅಂದು ಕರೆದುಕೊಂಡು ಬಂದವ ತನ್ನ ಮನೆಗೆ ಕರೆದುಕೊಂಡು ಹೋಗಿ ಅವಳನ್ನು ರೆಡಿಯಾಗಲು ಹೇಳಿ ತಾನು ರೆಡಿಯಾಗಲು ಹೋದ. ನೀಲಿ ಸೀರೆಗೆ ರೆಡ್ ಬಣ್ಣದ ದೊಡ್ಡ ಅಂಚಿನ ಸೀರೆ ಉಟ್ಟು ಸ್ವಲ್ಪ ಉದ್ದ ಅನಿಸುವಷ್ಟು ಇದ್ದ ಕೂದಲನ್ನು ಎಣೆದು ಸ್ವಲ್ಪ ಮೇಕಪ್ ಮಾಡಿಕೊಂಡು ಮುದ್ದಾಗಿ ರೆಡಿಯಾದಳು ಇಬ್ಬನಿ. ಪಿಂಕ್ ಹಾಗೂ ಗ್ರೀನ್ ಬಣ್ಣದ ಮಿಕ್ಸ್ ಸೀರೆ ಉಟ್ಟು ಸ್ವಲ್ಪ ಮೇಕಪ್ನಿಂದ ಮುದ್ದು ಗೊಂಬೆ ಥರ ರೆಡಿಯಾದಳು ಇಂಚರ. ಇಬ್ಬರು ರೆಡಿಯಾಗಿ ಅವರ ಅಣ್ಣ ತೊಡುವ ಬಟ್ಟೆ ಕೆಲವೊಂದು ಇಂಪಾರ್ಟೆಂಟ್ ಥಿಂಗ್ಸ್ ಹಿಡಿದು ಕೆಳಗೆ ಬಂದಾಗ ಅವರನ್ನು ಅಚ್ಚರಿ ಕಣ್ಣಿಂದ ನೋಡಿದರು ಹೇಮಾವತಿ. ಏನೇ ಇದು, ಇಬ್ಬರು ಎಲ್ಲಿಗೆ ಹೋಗೋಕೆ ಈ ಥರ ರೆಡಿಯಾಗಿದ್ದೀರಾ? ಅದು ನಮ್ಮ ಫ್ರೆಂಡ್ ಒಬ್ಬರದು ಮದುವೆ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇಂಚರ ತನ್ನ ಅಮ್ಮನಿಗೆ ಹೇಳಿದಳು. ಎಲ್ಲಿ ಮದುವೆ, ಯಾರ ಮದುವೆ? ನಮಗೆ ಹೋಗೋಕ್ಕೂ ಮುಂಚೆ ಒಂದು ಮಾತು ಹೇಳೋಕೆ ಆಗಲ್ವಾ? ಹೇಳಿದರೆ ನೀನು ಬರ್ತಿದ್ಯಾ? ಸರಿ ಹೋಗು, ಹಾಗಾದರೆ ನಾವು ವೆಯ್ಟ್ ಮಾಡ್ತೀವಿ, ನೀನು ರೆಡಿಯಾಗಿ ಬಾ. ನಾನು ಯಾಕೆ ಬರಲಿ, ಕೇಳಿದೆ ಅಷ್ಟೆ. ಇಂಚರ ಇಬ್ಬನಿ ನೀವು ಹೋಗಿ ಬನ್ನಿ ಸದಾನಂದ್ ಅವರು ಅವರಿಗೆ ಹೇಳಿದಾಗ ಅವರ ಜೊತೆ ಕಣ್ಣಿನಲ್ಲೇ ಹೇಳಿ ಕೇಳಿ ಸನ್ನೆ ಮಾಡಿ ಹೊರಬಂದವರು ಆಟೋ ಹತ್ತಿ ಹೊರಟು ಹೋದರು. ರೆಡ್ ಶರ್ಟ್ ತೊಟ್ಟು ಫಾರ್ಮಲ್ಸ್ನಲ್ಲಿ ರೆಡಿಯಾದ ಚಿರು ಕೀರ್ತಿ ಜೊತೆ ಹೊರಟನು. ಅವರಮ್ಮನನ್ನು ಕರೆದಾಗ ನನಗೆ ಸ್ವಲ್ಪ ಕೆಲಸ ಇದೆ, ಬರೋಕೆ ಆಗಲ್ಲ ಅಂದವರು ಹೋಗಲಿಲ್ಲ. ಅವನ ಬೈಕ್ ಏರಿದ ಕೀರ್ತಿ ಚಿರು ಜೊತೆ ದೇವಸ್ಥಾನಕ್ಕೆ ಬಂದರು. ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ತನ್ನನ್ನು ನೋಡುವ ಕಾತುರದಿಂದ ರೆಡಿಯಾದ ವಿರಾಟ್ ಅವಳ ಗುಂಗಲ್ಲೇ ಕಾರ್ ಸ್ಟಾರ್ಟ್ ಮಾಡಿ ಅವರು ಹೇಳಿದ ಅಡ್ರೆಸ್ಗೆ ಹೋದನು. ಎಲ್ಲ ಎದುರು ಬದುರಾಗುವ ಸಮಯ ಬಂದೇ ಬಿಟ್ಟಿತು. ದೇವಸ್ಥಾನದ ಎದುರು ಆಟೋದಲ್ಲಿ ಬಂದು ಇಳಿದ ಅಕ್ಕ ತಂಗಿ ಇಬ್ಬರು ಒಳಗೆ ಬಂದಾಗ ಅವರ ಎದುರಿಗೆ ಸಿಕ್ಕ ಕಾರ್ತಿಗೆ ಬಟ್ಟೆ ಕೊಟ್ಟು ಅವನ ಜೊತೆ ಚಿಕ್ಕ ರೂಮ್ ಥರ ಇದ್ದಲ್ಲಿಗೆ ನಡೆದರು. ಅಮ್ಮ ಏನಾದರೂ ಕೇಳಿದ? ಶರ್ಟ್ ತೊಡುತ್ತಾ ತನ್ನ ತಂಗಿಯರ ಬಳಿ ಕೇಳಿದ. ಎಲ್ಲಿಗೆ ಅಂದರು. ನಾನು ನನ್ನ ಫ್ರೆಂಡ್ ಮದುವೆ ಅಂದು ಬಂದೆ. ಪಾಪ ಅಮ್ಮ ಅಂದು ಸುಮ್ಮನೆ ಕುರ್ಚಿ ಮೇಲೆ ಕುಳಿತ. ಅಣ್ಣ ಚಿಕ್ಕು ಮಾತಾಡ್ತೀನಿ ಅಂತಿದ್ರು, ಮಾತಾಡಿ ಕರ್ಕೊಂಡು ಬರ್ತಾರೆ, ನೀನು ಬೇಜಾರು ಮಾಡ್ಕೊಂಬೇಡ. ಹ್ಞೂ ಅಂದು ಬಿಳಿ ಅಂಗಿ ಪಂಚೆ ತೊಟ್ಟು ರೆಡಿಯಾದನು. ಅವಳಿನ್ನೂ ಬಂದಿಲ್ಲ ಅನ್ನುತ್ತಾ ಕೀರ್ತಿಗೆ ಕಾಲ್ ಮಾಡಿದಾಗ ಬರ್ತಾ ಇದ್ದೀವಿ ಅಂದಳು. ಕಾರ್ತಿ ಫ್ರೆಂಡ್ಸ್ ಜೊತೆ ಅಲ್ಲಿ ಏನೋ ಮಾತನಾಡುತ್ತಾ ಇದ್ದ. ಬಾಳೆಹಣ್ಣು ತೆಂಗಿನಕಾಯಿ ತಟ್ಟೆಯನ್ನು ಜೋಡಿಸಿ ಇಟ್ಟಿದ್ದ ಇಬ್ಬನಿ, ಇದನ್ನು ತಗೊಂಡು ಹೋಗು, ನಾನು ಈ ಹಾರ ಅಕ್ಷತೆ ತರ್ತೀನಿ ಅಂದಾಗ ಓಕೆ ಡಿಯರ್ ಅಂದು ಒಂದು ಬಾಳೆಹಣ್ಣು ತಿನ್ನಲು ಕೈ ಹಾಕಿದಾಗ ಅವಳ ಕೈ ಮೇಲೆ ಹೊಡೆದ ಇಬ್ಬನಿ, ಅದು ಪೂಜೆಗೆ ಇಟ್ಟಿರೋದು ಕತ್ತೆ, ಆಮೇಲೆ ತಿನ್ನುವಂತೆ ಸುಮ್ಮನೆ ತಗೊಂಡು ಹೋಗು ಅಂದಾಗ ಆಮೇಲೆ ನಿಂಗೆ ಕೊಟ್ಟರೆ ಕೇಳು, ನಾನು ಒಬ್ಬಳೇ ತಿಂತೀನಿ ಅಂದು ರೂಮ್ನಲ್ಲಿ ಇಟ್ಟಿದ್ದ ವಸ್ತುವನ್ನು ತೆಗೆದುಕೊಂಡು ಹೊರ ಬಂದಳು ಇಂಚರ.
ಕೀರ್ತಿ ಜೊತೆ ಬಂದ ಚಿರು ಅವರು ದೇವಸ್ಥಾನದ ಬಳಿ ಬಂದಾಗ ಕಾರ್ತಿ ಅವರು ಬಂದಿದ್ದು ನೋಡಿ ಅವರ ಬಳಿ ಬರಲು, ನನಗೆ ಭಯ ಆಗ್ತಿದೆ ಕಾರ್ತಿ ಅಂತ ಅಳುತ್ತಾ ಅವನೆದೆಗೆ ಹೊರಗಿದ ಕೀರ್ತಿಯನ್ನು, ಏ ನನ್ನ ಬಜಾರಿಗೆ ಭಯ ಆಗುತ್ತಾ? ಏನೂ ಆಗಲ್ಲ ಕೀರ್ತಿ, ಸ್ವಲ್ಪ ದಿನ ನಿನ್ನ ಮೇಲೆ ನನ್ನ ಮೇಲೆ ಕೋಪ ಮಾಡಿಕೊಳ್ಳುತ್ತಾರೆ, ಆಮೇಲೆ ಎಲ್ಲ ಸರಿ ಹೋಗುತ್ತೆ, ಅಳಬೇಡ ನೀನು. ಹೀಗೆ ಅತ್ತರೆ ನನಗೆ ಏನೋ ತಪ್ಪು ಮಾಡ್ತಿದ್ದೀನಿ ಅಂತ ಅನಿಸುತ್ತೆ ಅಂದು ಅವಳನ್ನು ಸಮಾಧಾನ ಮಾಡಿ ಚಿರು ಜೊತೆ ಮಾತಾಡಿ ಹೋಗೋಣ ಬನ್ನಿ ಅಂದನು. ಕೀರ್ತಿ ಕಾರ್ತಿ ಒಳಗೆ ಹೋದರು. ರಾಕಿಗೆ ಫೋನ್ ಮಾಡುತ್ತಾ ಅಲ್ಲಿ ನಿಂತಿದ್ದ ಚಿರು ಇಂಚರ ಕಣ್ಣಿಗೆ ಬಿದ್ದಿದ್ದ. ಅರೆ ನಮ್ಮ ಹುಡುಗ ಅನ್ನುತ್ತಾ ಅವನ ಎದುರಿಗೆ ಹಾರುತ್ತಾ ಬಂದು ನಿಂತು ಹುಬ್ಬು ಕುಣಿಸಲು ಅವಳನ್ನು ಅಲ್ಲಿ ನೋಡಿ ಅವನ ಕೈಯಲ್ಲಿದ್ದ ಫೋನ್ ಕಿವಿಯಿಂದ ಜಾರಿತು. ತಕ್ಷಣ ಕೈಗೆ ತೆಗೆದುಕೊಂಡವನೇ, ನೀವು ಇಲ್ಲಿ ಅಂದ ಆಶ್ಚರ್ಯದಿಂದ. ಅದೇ ನಾನು ನಿಮ್ಮನ್ನು ಕೇಳಬೇಕು. ಅಲ್ಲ, ನಾನು ಕರೆದಾಗ ಕಸಿನ್ ಮದುವೆ ಅದು ಇದು ಅಂತ ಹೇಳಿ ನಾನು ಅಡ್ರೆಸ್ ಹೇಳೋಕ್ಕೂ ಮುಂಚೆ ಇಲ್ಲಿಗೆ ಬಂದು ಬಿಟ್ಟಿದ್ದೀರಾ ಯಾಕೆ? ನನ್ನ ನೋಡಬೇಕು ಅಂತ ಅನಿಸ್ತಾ ಅಂದಳು ಖುಷಿಯಿಂದ. ನಾನು ಕಸಿನ್ ಮದುವೆಗೆ ಬಂದಿರೋದು. ಹೌದಾ? ಇಲ್ಲಿ ನಡೀತಿರೋದು ಒಂದೇ ಮದುವೆ, ಅದು ನಮ್ಮ ಅಣ್ಣಂದು. ನಿಮ್ಮ ಅಣ್ಣನ? ಅವರ ಹೆಸರೇನು ಅಂದ ಸ್ವಲ್ಪ ಗೊಂದಲದಲ್ಲಿ. ಕಾರ್ತಿ ಅಂದಳು ಇಂಚರ. ನೀವು ಕಾರ್ತಿಯವರ ತಂಗಿನ? ಆಶ್ಚರ್ಯದಿಂದ ಕೇಳಿದ. ಹೋ, ನಿಮಗೆ ಕಾರ್ತಿ ಗೊತ್ತಾ? ಹ್ಞೂ. ನೀವು ನಿಜ ಹೇಳಿ, ಕಾರ್ತಿ ನಿಮ್ಮ ಸ್ವಂತ ಅಣ್ಣನ? ನಂಬದೆ ಆಶ್ಚರ್ಯದಿಂದ ಕೇಳಿದಾಗ, ಇಲ್ಲ, ಒಂದು ಗಂಟೆಗೆ ಆ್ಯಕ್ಟ್ ಮಾಡೋಕ್ಕೆ ಬಾಡಿಗೆಗೆ ಬಂದಿದ್ದೀನಿ. ನಿಜ ರೀ ಮೆಣಸಿನಕಾಯಿ, ಕಾರ್ತಿ ನನ್ನ ಒಬ್ಬನೇ ಅಣ್ಣ, ನನ್ನ ಸ್ವಂತ ಅಣ್ಣ. ಹಾಗಾದರೆ ಇಬ್ಬನಿ? ಹೋ ಗಾಡ್, ನಿಮಗೆ ಇಬ್ಬನಿ ಗೊತ್ತಾ? ಹ್ಞೂ ಗೊತ್ತು, ಅವಳು ನನ್ನ ಅಕ್ಕ, ನನ್ನ ಸ್ವಂತ ಅಕ್ಕ. ಮತ್ತೆ ಬಾಡಿಗೆನಾ ಅಂತ ಕೇಳಬೇಡಿ ಅಂದಳು ನಗುತ್ತಾ. ಅವನಿಗೆ ತಲೆಯೆಲ್ಲ ಸುತ್ತಿದಂತ. ಹೋ ಗಾಡ್, ಇವಳು ಇಬ್ಬನಿ ಅವರ ತಂಗಿನಾ? ಇವಳಿಗೆ ನಾನು ಇಷ್ಟಪಡುತ್ತಿರುವುದು ಇಬ್ಬನಿ ಅವರು ಅಂತ ಗೊತ್ತಾದರೆ ಏನು ಮಾಡಬಹುದು ಅಂತ ತನ್ನಲ್ಲೇ ಯೋಚಿಸುತ್ತಾ ಆಕಾಶವೇ ಕಳಚಿ ತಲೆ ಮೇಲೆ ಬಿದ್ದಂತೆ ನಿಂತಿದ್ದ. ಅಲ್ಲ, ನಿಮ್ಮ ಕಸಿನ್ ಮದುವೆ ಅಂದಿದ್ರೆ ಇಷ್ಟು ಬೇಗ ಮುಗಿಸಿಕೊಂಡು ಬಂದ್ರ? ಮತ್ತೆ ನಿಮಗೆ ಇಬ್ಬನಿ ಅಣ್ಣ ಹೇಗೆ ಗೊತ್ತು? ನಾನು ಕಸಿನ್ ಅಂದಿದ್ದು ಕೀರ್ತಿಗೆ ಅಂದ ಸ್ವಲ್ಪ ಸುಧಾರಿಸಿಕೊಂಡು. ಹೋ, ನಿಮಗೆ ಕೀರ್ತಿ ಗೊತ್ತಾ? ಅವಳ ರಿಲೇಟಿವ್ ನೀವು? ನಾನು ಯಾವತ್ತೂ ನೋಡೇ ಇಲ್ಲ ನಿಮ್ಮನ್ನು. ರಿಲೇಟಿವ್ ಅಲ್ಲ, ಹೀಗೆ ಪರಿಚಯ ಅಂದ ಚಿರು. ಅವನ ತಲೆ ಕೆಟ್ಟು ಹೋಗಿತ್ತು. ಹೋ, ಅದಕ್ಕೆ ನಿಮಗೆ ನಮ್ಮ ಅಣ್ಣ ಅಕ್ಕ ಗೊತ್ತು. ಕಾರ್ತಿನ ಅವಳ ಲವ್ವರ್ ಅಂತ, ಇಬ್ಬನೀನ ಫ್ರೆಂಡ್ ಅಂತ ಪರಿಚಯ ಮಾಡಿಸಿರ್ತಾಳೆ, ಕರೆಕ್ಟ್ ಅಲ್ವಾ? ಅವರಿಬ್ಬರು ಯಾವಾಗಲೂ ಅಂಟಿಕೊಂಡೇ ಇರೋರು ಕಾಲೇಜಿನಲ್ಲಿ ಅಂದಾಗ ಹ್ಞೂ ಅಂದು ಸುಮ್ಮನಾದ ಚಿರು. ಕೈಯಲ್ಲಿ ಹಾರ ಮತ್ತು ಅಕ್ಷತೆಯ ತಟ್ಟೆ ಹಿಡಿದು ಅವರು ಇರುವ ಕಡೆ ನಡೆದು ಬರುತ್ತಿದ್ದಳು ಇಬ್ಬನಿ. ಇಂಚರ ಚಿರು ಜೊತೆ ಮಾತಾಡೋದು ನೋಡಿ ಇವಳಿಗೆ ಇವರು ಗೊತ್ತಾ? ಅಯ್ಯೋ ದೇವ್ರೆ, ಇವರು ನನ್ನ ಪ್ರೀತಿ ಮಾಡ್ತಿರೋದು, ಅವಳಿಗೆ ಏನಾದರೂ ಗೊತ್ತಾದರೆ ಏನು ಮಾಡಲಿ ಇವಾಗ ಅನ್ನುತ್ತಾ ಬರುವವಳನ್ನು ನೋಡಿ ಇಬ್ಬನಿ ಬಂದ್ಲು ಅಂದಾಗ ಚಿರು ಕಣ್ಣುಗಳು ಇಬ್ಬನಿ ಮೇಲೆ ಹೋದವು. ಅವಳನ್ನು ನೋಡಿದಾಗೆಲ್ಲ ಮನಸ್ಸಿಗೆ ಏನೋ ನೋವು, ಹೊಟ್ಟೆಯೊಳಗೆ ಏನೋ ಸಂಕಟ. ಅವಳನ್ನು ನೋಡುತ್ತಾ ನಿಂತವ ಅವಳು ಅವನನ್ನು ನೋಡಲು ನೋಟ ಬದಲಿಸಿದ. ಇಬ್ಬನಿ, ಇವರು ನಿನಗೆ ಗೊತ್ತಾ ಅಂದಳು ಇಂಚರ. ಹ್ಞೂ ಗೊತ್ತು, ನಿಂಗೆ ಹೇಗೆ ಪರಿಚಯ ಅಂದಳು ಇಬ್ಬನಿ. ಅದು ನಾನು ಅಂತ ಇಂಚರ್ ಹೇಳುವ ಮೊದಲೇ ನಮ್ಮ ಕಂಪನಿಯಲ್ಲಿ ಇವರು ಕೆಲಸ ಮಾಡ್ತಾ ಇರೋದು ಅಂದ ಚಿರು. ಹೋ ಅಂದು ಸುಮ್ಮನಾದಳು. ಹೇಗಿದ್ದೀರಾ ಅಂದ ಚಿರು ಇಬ್ಬನಿ ಕಡೆ ನೋಡುತ್ತಾ. ಚೆನ್ನಾಗಿದ್ದೀನಿ, ನೀವು ಅಂದಳು. ಹ್ಞೂ ಅಂದು ತಲೆ ಆಡಿಸಿದವ ಅವನ ಇಷ್ಟ ಬಣ್ಣದ ಸೀರೆಯಲ್ಲಿ ಮೊದಲ ಬಾರಿಗೆ ಅವಳನ್ನು ನೋಡಿದ. ಅವಳಿಂದ ದೂರ ಇರೋಣ, ಅವಳಿಗೆ ಮತ್ತೆ ಎದುರಾಗಿ ತೊಂದರೆ ಮಾಡೋದು ಬೇಡ ಅಂತ ಅಂದುಕೊಳ್ಳುವ ಸಮಯಕ್ಕೆ ಅವಳೆದುರು ಬಂದು ನಿಲ್ಲುತ್ತಿದ್ದ. ಅವಳನ್ನು ಮತ್ತೆ ಕಂಡು ಅವಳ ಒಲವಿಗಾಗಿ ಕಾಯುತ್ತಿರುವ ಅವನ ಹೃದಯ ಒದ್ದಾಡುತ್ತಿತ್ತು. ನೀನು ಇನ್ನೇ ಇಲ್ಲೇ ಇದ್ದೀಯಾ? ಅದನ್ನ ಅಲ್ಲಿ ಕೊಡೋಕೆ ಹೇಳಿದ್ದು ಅಂದಾಗ, ಅಯ್ಯೋ ಇವರು ಸಿಕ್ಕಿದ್ರು ಮರೆತೇ ಬಿಟ್ಟೆ ಅಂದ ಇಂಚರ ಬನ್ನಿ ಒಳಗೆ ಹೋಗೋಣ ಅಂದಾಗ ಮೂವರು ಒಳಗೆ ನಡೆದರು. ಕಾರ್ತಿ ಎಷ್ಟು ಬ್ಯುಸಿ ಇದ್ದರೂ ಚಿರು ಇಬ್ಬನಿಯನ್ನು ಸೂಕ್ಷ್ಮವಾಗಿ ಗಮನಿಸಿದ್ದ. ಚಿರು ಕಣ್ಣುಗಳು ಆಗಾಗ ಇಬ್ಬನಿ ಮೇಲೆ ಹೋಗುತ್ತಿದ್ದಿದ್ದು ಅವನ ಗಮನಕ್ಕೂ ಬಂದಿತ್ತು. ಇಬ್ಬನಿ ಮಾತ್ರ ಇದು ಯಾವುದರ ಪರಿವೇ ಇಲ್ಲದೆ ತನ್ನವನ ಆಗಮನಕ್ಕೆ ಕಾಯುತ್ತಿದ್ದಳು. ಇಂಚರ ಅರ್ಥ ಇತ್ತ ಓಡಾಡುತ್ತಾ ಚಿರುವನ ನೋಡಿ ಕಣ್ಣು ತಂಪು ಮಾಡಿಕೊಳ್ಳುತ್ತಿದ್ದಳು. ಹೇಮಾವತಿ ಅವರ ಬಳಿ ಇಂದು ನಡೆಯುತ್ತಿದ್ದ ವಿಚಾರ ಹೇಳಿದಾಗ ಅವರು ಕೋಪಗೊಂಡು ಅರಚಾಡಿ ಜೋರಾಗಿ ಮಾತನಾಡಲು ಅವರನ್ನು ಸಮಾಧಾನ ಮಾಡಿ ಹಾಗೂ ಹೀಗೂ ಒಪ್ಪಿಸಿದ್ದರು ಸದಾನಂದ್ ಅವರು. ಅವರನ್ನು ರೆಡಿ ಆಗಲು ಹೇಳಿ ಕರೆದುಕೊಂಡು ಹೊರಟರು. ದೇವಸ್ಥಾನಕ್ಕೆ ಒಮ್ಮೆಯೂ ಬಾರದವ ಕಾರನ್ನು ಪಾರ್ಕ್ ಮಾಡಿ ಒಳಗೆ ಬಂದ. ಸುತ್ತ ನೋಡುತ್ತಾ ಬರುತ್ತಿದ್ದವ ತನ್ನನ್ನು ನೋಡಿದ ಇಬ್ಬನಿ ಅವನ ಬಳಿಗೆ ಹೋಗಬೇಕು ಅನ್ನುವಷ್ಟರಲ್ಲಿ ಎಲ್ಲರೂ ಇದ್ದಿದ್ದು ನೋಡಿ ಇಂಚರಾಗಿ ತೋರಿಸಿದಳು. ಓ ಬಂದ್ರು ಮಿಸ್ಟರ್ ಆಟಿಟ್ಯೂಡ್. ಇಬ್ಬನಿ ಮುಖ ನೋಡುತ್ತಾ ಅಂತ ಇಂಚರ ವಿರಾಟ್ ಕಡೆ ಹೋಗಿ ನಿಲ್ಲಲು ನೈಸ್ ಲುಕ್ ಅಂದ ವಿರಾಟ್. Thank you handsome, ಬನ್ನಿ ಅಲ್ಲಿಗೆ ಹೋಗುವ ಅಂದ. ಬೇಕೆಂದು ಇಬ್ಬನಿ ಇರುವ ಕೈ ತೋರಿಸಲು ತನ್ನವಳನ್ನು ನೋಡಿ ಅವನ ಮುಖ ಅರಳಿತು. ಅವಳನ್ನೇ ನೋಡುತ್ತಾ ನಿಂತವನನ್ನು ಮಿಸುಕಿಸಿ, ಏನು ಹಾಗೇನೋ ಅದ್ಭುತ ನೋಡಿದವರ ಥರ ನಿಂತುಬಿಟ್ಟೆ ಬಾಬಾ ಅಂದು ಅವನ ಜೊತೆ ಬರಲು ಅವನನ್ನು ನೋಡಿದ ಇಬ್ಬನಿ ಕಣ್ಣಲ್ಲಿ ಮಿಂಚಿನ ಸಂಚಾರ. ಅವನು ಮುದ್ದಾಗಿ ಕಾಣುತ್ತಿದ್ದ. ಅವನ ತುಂಟನಗು ನೋಡಿ ಅವಳ ಮುಖದಲ್ಲಿ ನಾಚಿಕೆ ಮನೆ ಮಾಡಿತ್ತು. ಪುರೋಹಿತರು ಎಲ್ಲ ಜೋಡಿಸಿಟ್ಟುಕೊಳ್ಳುತ್ತಿದ್ದರು. ಚಿರು ಕೀರ್ತಿ ಕಡೆ ನಿಂತು ಅವಳೊಂದಿಗೆ ಮಾತನಾಡುತ್ತಾ ಇಬ್ಬನಿ ಹಾಗೂ ಇಂಚರ ಎದುರು ಮುಖವಾಗಿ ನಿಂತಿದ್ದ. ಕಾರ್ತಿ ತನ್ನ ಅಪ್ಪನಿಗೆ ಫೋನ್ ಮಾಡಲು ಅವರು ಬರುತ್ತಿರುವುದಾಗಿ ಹೇಳಿದಾಗ ಅವರಿಗಾಗಿ ಕಾಯುತ್ತಾ ಇದ್ದ. ಅವನ ಹಿಂದೆ ನಿಂತಿದ್ದಳು ಇಬ್ಬನಿ. ಇಂಚರ ಜೊತೆ ಬಂದ ವಿರಾಟ್ನನ್ನು ನೋಡಿ ಆತ್ಮೀಯತೆಯಿಂದ ಮಾತನಾಡಿಸಿದ ಕಾರ್ತಿ. ವಿರಾಟ್ ಕಾರ್ತಿ ಜೊತೆ ಮಾತಾಡೋದು ನೋಡಿ ವಿರಾಟ್ ಇಲ್ಲಿ ಇವರಿಗೆ ಪರಿಚಯನ, ಇವಾಗ ಬಂದ ಅನ್ಸುತ್ತೆ ಅಂತ ಅಂದುಕೊಂಡು ಪಕ್ಕದಲ್ಲಿ ಅವನ ಜೊತೆ ಮಾತನಾಡುತ್ತಿದ್ದ ಇಂಚರಾನ ಅವತ್ತು ಪಾರ್ಟಿಯಲ್ಲಿ ನೋಡಿದ್ದೆ ಅಲ್ವಾ, ಇಬ್ಬರು ಫ್ರೆಂಡ್ಸ್ ಅನ್ಸುತ್ತೆ ಅಂತ ಅಂದುಕೊಂಡ ಚಿರು. ವಿರಾಟ್ನನ್ನು ನೋಡಿ ಇವನು ಯಾಕೆ ಬಂದ, ಈ ಇಂಚರ ಹೇಳಿದ್ಲು ಅನ್ಸುತ್ತೆ, ಛೆ ಈ ಅಹಂಕಾರಿ ಕಾರ್ತಿಗೆ ಹೇಗೆ ಪರಿಚಯ ಆದ, ಈ ಇಬ್ಬನಿ ಅವನನ್ನು ಹೇಗೋ ಮರೆತಿದ್ಲು, ಇವಾಗ ನೋಡಿ ಮತ್ತೆ ಬೇಜಾರು ಮಾಡ್ಕೊಂತಾಳೆ. ಕಾರ್ತಿಗೆ ಇವಳು ಅವನನ್ನು ಪ್ರೀತಿ ಮಾಡುತ್ತಿರುವುದು ಗೊತ್ತಾದರೆ ಅಷ್ಟೇ ಕತೆ, ಛೆ ಯಾಕೆ ಬಂದೋ ಏನೋ ಅಂತ ಅಂದುಕೊಂಡಳು ಸತ್ಯದ ಅರಿವಿಲ್ಲದ ಕೀರ್ತನ. ಕಾರ್ತಿ ಇಂಚರ ಜೊತೆ ಮಾತಾಡಿ ಇಬ್ಬನೇನು ಮಾತನಾಡಿಸಿದ ವಿರಾಟ್ ಅವಳತ್ರ ಕಿವಿಯಲ್ಲಿ ಬಾಗಿ ಲುಕ್ಕಿಂಗ್ ಅಮೇಜಿಂಗ್ ಅಂದವ. ಅವಳು ಅವನನ್ನು ಮಾತನಾಡಿಸಲು ಇಬ್ಬರು ಮಾತನಾಡುತ್ತಾ ಇದ್ದಾಗ ವಿರಾಟ್ ಕಣ್ಣು ಆ ಕಡೆ ತಮ್ಮ ಎದುರಿಗೆ ನಿಂತು ಕೀರ್ತಿಯೊಂದಿಗೆ ಮಾತನಾಡುತ್ತಿದ್ದ ಚಿರು ಕಡೆ ಹೋದವು. ಚಿರು ಇಲ್ಲಿ ಸ್ವಲ್ಪ ಜೋರಾಗಿ ಅಂದವ. ಅವರು ಕೀರ್ತಿಗೆ ಅಣ್ಣ ಆಗಬೇಕು ಅಂದಳು ಇಬ್ಬನಿ ಅವನ ಸ್ವಂತ ತಮ್ಮನ ಎದುರಿಗೆ. ವಾಟ್ ಅಂದ ಗಾಬರಿಯಿಂದ. ಹ್ಞೂ, ಅವಳು ಅವರನ್ನ ಅಣ್ಣ ಅಂತ ಅಂತಾಳೆ, ಆದರೆ ಸ್ವಂತ ಅಣ್ಣ ಅಲ್ಲ ಅಂದಾಗ ಉಸಿರು ಹೊರದಬ್ಬಿದ ವಿರಾಟ್. ಇವಾಗ ಒಬ್ಬರನ್ನ ಅಣ್ಣ ಅಂತ ಅಂದುಕೊಳ್ಳೋಕೆ ಇಷ್ಟು ಕಷ್ಟ ಆಗುತ್ತೆ, ಇನ್ನು ಹೊಸದಾಗಿ ಇನ್ನೊಬ್ಬಳು ತಂಗಿ ಅಂದಿದ್ರೆ ಅಷ್ಟೇ ಅಂತ ಅಂದುಕೊಂಡನು. ಚಿರು ಅವರು ನಿಮಗೆ ಗೊತ್ತಾ? ಹ್ಞೂ, ತುಂಬ ಚೆನ್ನಾಗಿ ಗೊತ್ತು ಅಂದವ. ಚಿರು ವಿರಾಟ್ ಕಡೆ ನೋಡಿದಾಗ ಇಬ್ಬರು ಮುಖ ಮುಖ ನೋಡಿ ಸ್ಮೈಲ್ ಮಾಡಿದರು. ವಿರಾಟ್ ಫೋನ್ ಬಂತು ಅಂದು ಸೈಡ್ಗೆ ಹೋಗಲು ಚಿರುನು ಅವನ ಹತ್ತಿರ ಬಂದ. ಫೋನ್ನಲ್ಲಿ ಮಾತನಾಡಿದ ನಂತರ ಇಬ್ಬರು ಅಣ್ಣ ತಮ್ಮ ಒಂದೆಡೆ ನಿಂತು ಮಾತನಾಡಲು ನಮ್ಮ ಹುಡುಗನಿಗೆ ಎಲ್ಲರ ಪರಿಚಯ ಇದೆ ಅಂತ ಅಂದುಕೊಂಡಳು ಇಂಚರ. ಈ ಚಿರು ಅಣ್ಣನಿಗೆ ಅವನು ಗೊತ್ತಾ, ಮೊದಲು ಅವನ ಸಹವಾಸ ಬಿಡೋಕೆ ಹೇಳಬೇಕು ಅಂತ ಅಂದುಕೊಂಡಳು ಕೀರ್ತಿ. ಇಬ್ಬರಿಗೂ ಮೊದಲ ಪರಿಚಯ ಇದೆಯಲ್ಲಪ್ಪ, ಚಿರು ಅವರು ನನಗೆ ಪ್ರಪೋಸ್ ಮಾಡಿದ್ದು ವಿರಾಟ್ಗೆ ಹೇಳಬೇಕು ಅಂತ ಅಂದುಕೊಂಡಳು ಇಬ್ಬನಿ. ಅದು ಯಾರ್ಯಾರು ಏನೇನು ಹೇಳುತ್ತಾರೋ ಆ ದೇವರಿಗೆ ಗೊತ್ತು. ಕಾರ್ತಿಕ್ ಕೀರ್ತಿಯನ್ನು ಹೆದರು ಬದುರು ನಿಲ್ಲಿಸಿ ಅವರಿಬ್ಬರ ಕೈಗಳನ್ನು ಬೆಸೆದು ತೆಂಗಿನಕಾಯಿ ಇಟ್ಟು ಮಂತ್ರ ಹೇಳುತ್ತಾ ಪುರೋಹಿತರು ಪೂಜೆ ಮಾಡುತ್ತಿದ್ದಾಗ ಬಂದರು ಅವನ ಅಪ್ಪ ಅಮ್ಮ. ಅವರನ್ನು ನೋಡಿ ಮೂವರಿಗೂ ಭಯ ಶುರುವಾಗಿತ್ತು. ನಿಂಗೆ ಅಪ್ಪ ಅಮ್ಮ ಯಾರು ಬೇಡವೇನೋ, ಅವಳೊಬ್ಬಳೇ ಸಾಕ, ನಿನ್ನ ಹೆತ್ತ ಅಮ್ಮನಿಗೆ ಒಂದು ಮಾತು ತಿಳಿಸದೆ ಇಲ್ಲಿ ಬಂದು ಇವಳನ್ನ ಮದುವೆ ಆಗ್ತಿದ್ದೀಯಾ, ನಿಂಗೆ ಈ ಅಪ್ಪ ಅಮ್ಮ ಬೇಡ ಅಲ್ವಾ, ಒಬ್ಬ ಮಗ ಅಂತ ಅದೆಷ್ಟು ಆಸೆ ಇಟ್ಕೊಂಡಿದ್ದೆ, ಆದರೆ ಎಲ್ಲ ಹಾಳಾಗೋಯ್ತು ಅಂತ ಹೇಮಾವತಿ ಅಳಲು, ಹೇಮಾ ಸ್ವಲ್ಪ ಸುಮ್ಮನೆ ಇರು ಅಂದರು ಸದಾನಂದ್. ನಿಮಗೆ ಎಲ್ಲ ಹೇಳಿದ್ದಾನೆ ಅಲ್ವಾ, ಏನೂ ಅನಿಸಲ್ಲ, ಆದರೆ ನನಗೆ ಇವಾಗ ಈ ವಿಷಯ ಎಲ್ಲ ಗೊತ್ತಾಗಿ ಹೊಟ್ಟೆ ಹುರಿತಿದೆ. ಅಮ್ಮ ಸಾರಿನಮ್ಮ, ಹೇಳಿದರೆ ನೀನು ಒಪ್ಪೋದಿಲ್ಲ ಅಂತ ಅದಕ್ಕೆ ಹೀಗೆ ಮಾಡಿದ್ಯಾ, ಒಳ್ಳೆ ಬಹುಮಾನ ಕೊಟ್ಟೆ ಬಿಡು ಸಾಕಿ ಬೆಳೆಸಿದ್ದಕ್ಕೆ. ಅಮ್ಮ ಸಾರಿನಮ್ಮ. ಏಮ ಇವಾಗ ಸುಮ್ಮನಾಗು, ನಾನೇ ಅವನಿಗೆ ಮದುವೆ ಆಗೋಕೆ ಹೇಳಿದ್ದು ಅಂತ ಹೇಳಿದೆ ಅಲ್ವಾ, ಅವನಿಗೆ ಏನು ಅನ್ನಬೇಡ, ಅವನ ಮದುವೆ ಆಗ್ತಿದೆ, ಖುಷಿಯಿಂದ ನೋಡು. ನೀವು ಇಬ್ಬರು ಬನ್ನಿ ಮನೆಗೆ, ಅವಾಗ ಇದೆ ನಿಮಗೆ. ನನ್ನ ಹತ್ರ ಸುಳ್ಳು ಹೇಳಿ ಬಂದು ಇಲ್ಲಿ ಅಣ್ಣನ ಮದುವೆ ಮಾಡ್ತಿದ್ದೀರಾ ಅಂದರು ಇಂಚರ ಇಬ್ಬನಿ ಮುಖ ನೋಡುತ್ತಾ. ಇಂಚರ ಇಬ್ಬನಿ ಇಬ್ಬರು ಮುಖ ಮುಖ ನೋಡಿಕೊಂಡರು. ಅದು ಚಿಕ್ಕಮ್ಮ, ಮಾತಾಡಬೇಡ ನೀನು. ಅಯ್ಯೋ ಅಮ್ಮ, ಈ ಸೀರಿಯಲ್ ಡ್ರಾಮಾ ಸಾಕು, ನಿನ್ನ ಮಗನ ಮುಖದಲ್ಲಿ ಇರೋ ಖುಷಿ ನೋಡು. ನಿಮ್ಮೆಲ್ಲರ ಮಾತುಕತೆ ಮುಗಿದಿದ್ರೆ ಇವಾಗ ಮುಂದಿನ ಕಾರ್ಯಕ್ರಮ ನೋಡೋಣ, ಮುಹೂರ್ತಕ್ಕೆ ಟೈಮ್ ಆಗ್ತಿದೆ ಅಂದರು ಪುರೋಹಿತರು. ಸರಿ, ಎಲ್ಲ ಶುರು ಮಾಡಿ ಸದಾನಂದ್ ಹೇಳಿದರು. ಎಲ್ಲರಿಗೂ ಅಕ್ಷತೆ ಕೊಡುತ್ತಿದ್ದಳು ಇಬ್ಬನಿ. ಅವಳ ಅಣ್ಣನ ಸ್ನೇಹಿತರು ಇಬ್ಬರಿಗೂ ಪರಿಚಯ ಇದ್ದ ಕಾರಣ ಅವರೊಂದಿಗೆ ನಗುತ್ತಾ ಮಾತನಾಡುತ್ತಿದ್ದರು ಇಂಚರ ಇಬ್ಬನಿ ಇಬ್ಬರು. ವಿರಾಟ್ ಸ್ವಲ್ಪ ಜಲಸಿ ಫೀಲ್ ಆದರೆ ಚಿರು ಅವಳ ಖುಷಿ ನೋಡಿ ತಾನು ಚಿಕ್ಕ ಮಂದಹಾಸ ಸೂಸಿದ.
ಇಂಚರ ಇಬ್ಬನಿ ಇಬ್ಬರು ತುಂಬ ಖುಷಿಯಾಗಿದ್ದರು ಅಣ್ಣನ ಮದುವೆ ಅಂದು. ಇಂಚರ ಇಬ್ಬನಿಯ ಕೊರಳಿಗೆ ಹಿಂದಿನಿಂದ ಕೈ ಹಾಕಿ ಅವಳ ಭುಜದ ಮೇಲೆ ಗಲ್ಲ ಊರಿದ್ದಳು. ಅವಳ ಗಮನ ಎಲ್ಲ ಇದ್ದಿದ್ದು ಎದುರಿಗಿದ್ದ ಚಿರು ಮೇಲೆ. ಚಿರು ಮಾತ್ರ ಅವಳ ಕಡೆಯಾಗಲಿ ಇಬ್ಬನಿ ಕಡೆಯಾಗಲಿ ಅಪ್ಪಿತಪ್ಪಿ ಒಮ್ಮೆಯೂ ನೋಡಲಿಲ್ಲ. ಇಬ್ಬನಿಯನ್ನು ನೋಡುವುದು ಇಂಚರಾಗೆ ಗೊತ್ತಾದರೆ ಅಷ್ಟೇ ಕತೆ ಅಂತ ಅಂದುಕೊಂಡವ ಅವಳನ್ನು ನೋಡದೇ ಇದ್ದನು. ಅವನ ಪಕ್ಕದಲ್ಲಿ ನಿಂತಿದ್ದ ವಿರಾಟ್ನನ್ನು ನೋಡಿದಳು ಇಂಚರ. ಅವನ ಕಣ್ಣುಗಳು ಇಬ್ಬನಿಯಲ್ಲಿ ನೋಡುತ್ತಿದ್ದವು. ಸುತ್ತಲಿನ ಅರಿವನ್ನು ಮರೆತು ನಿಂತಿದ್ದವು ಜೋಡಿ ಹಕ್ಕಿಗಳು. ಅವರಿಬ್ಬರ ಕಣ್ಣಿನ ಭಾಷೆಯನ್ನು ನೋಡಿ, ಅಯ್ಯೋ ಇಬ್ಬರು ಎಷ್ಟು ಚಂದವಾಗಿ ಇದ್ದಾರೆ, ನೋಡಿದರೆ ನೋಡ್ತಾನೆ ಇರಬೇಕು ಅನಿಸುತ್ತೆ. ವಿರಾಟ್ ಅವು ರೊಮ್ಯಾಂಟಿಕ್ ಇಬ್ಬನಿಯನ್ನೇ ನೋಡುತ್ತಿದ್ದಾನೆ. ನಂದು ಇದೆ ಸಪ್ಪೆ ಮುದ್ದಣ್ಣ, ನಮ್ಮ ಅತ್ತೆ ಸರಿಯಾಗಿ ಉಪ್ಪು ಖಾರ ಇರೋ ಅಂತ ಅಡುಗೆ ಮಾಡಿ ಹಾಕಲ್ಲ ಅನಿಸುತ್ತೆ, ಅದಕ್ಕೆ ಇಷ್ಟೊಂದು ಸಪ್ಪೆ ಇದೆ ಪೆದ್ದು ಮುಂಡೆದು. ನನ್ನ ಮದುವೆ ಆಗಲಿ ಅವಾಗ ಇರೋದು, ಉಪ್ಪು ಹುಳಿ ಖಾರ ಎಲ್ಲ ಜಾಸ್ತಿ ಹಾಕಿ ತಿನ್ನಿಸಿ ಯಾವಾಗಲೂ ನನ್ನ ನೋಡ್ತಾ ನನ್ನ ಹಿಂದೆನೇ ಸುತ್ತಬೇಕು ಹಾಗೆ ಮಾಡ್ತೀನಿ ಅಂತ ಲೆಕ್ಕ ಹಾಕಿದವಳೆ, ಅಯ್ಯೋ ಇಂಚರ, ಇದು ನಿಂಗೇನೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸ್ತಿಲ್ವಾ? ಅಡುಗೆನೇ ಮಾಡೋಕ್ಕೆ ಬರಲ್ಲ ಅಂಥದ್ರಲ್ಲಿ ಎಲ್ಲ ಹಾಕಿ ರುಚಿಯಾಗಿ ಬೇರೆ ನೀನು ಮಾಡೋ ಅಡುಗೆ ತಿಂದು ಇವಾಗ ಸ್ವಲ್ಪನಾದರೂ ಆ್ಯಕ್ಟಿವ್ ಇರೋ ನಿನ್ನ ಹುಡುಗ ಆಮೇಲೆ ಯಾವುದಾದ್ರೂ ಹಿಮಾಲಯ ಪರ್ವತಕ್ಕೆ ಹೋಗಿ ಯೋಗಿ ಆಗದೇ ಇದ್ರೆ ಸಾಕು ಅಂತ ಅಂದಿದ್ದು ಅವಳ ಇನ್ನೊಂದು ಮನಸ್ಸು. ಅವಳ ಲೆಕ್ಕಾಚಾರಕ್ಕೆ ಅವಳಿಗೂ ನಗು ಬಂದು ಒಬ್ಬಳೆ ನಗಲು, ಏನಾಯ್ತೆ ನಿಂಗೆ, ಯಾಕೆ ಹೀಗೆ ನಗ್ತಿದ್ದೀಯಾ ಅಂದಳು ಇಬ್ಬನಿ. ಇಬ್ಬನಿ ಅದೇನು ಗೊತ್ತಾ ಅಂತ ಹೇಳುವಾಗ ಅವರಿಗೆ ಬೆನ್ನು ಮಾಡಿ ನಿಂತಿದ್ದ ಕಾರ್ತಿ ಒಮ್ಮೆ ಹಿಂದೆ ತಿರುಗಿ ನೋಡಿದಾಗ ಇಬ್ಬರು ಬಾಯಿ ಮುಚ್ಚಿಕೊಂಡು ಸುಮ್ಮನಾದರು. ಕಾರ್ತಿ ಗೆಳೆಯರೆಲ್ಲ ರೇಗಿಸುತ್ತಿರಲು ಅಣ್ಣ ಸ್ವಲ್ಪ ನಗು ಅಂದಳು ಇಂಚರ. ಅವನು ಅವಳ ಕಡೆ ಒಂದು ಖಡಕ್ ಲುಕ್ ಕೊಟ್ಟು ಸೈಲೆಂಟ್ ಆಗಿರು, ಇಲ್ಲೇನು ಮಂಗನ ಥರ ಆಡ್ಬಿಡ ಅಂದಾಗ ಅವಳು ಮತ್ತೇನು ಮಾತನಾಡದಾದಳು. ಮುಹೂರ್ತದ ಸಮಯಕ್ಕೆ ಸರಿಯಾಗಿ ಕೀರ್ತಿ ಕುತ್ತಿಗೆಗೆ ತಾಳಿ ಕಟ್ಟಿದ ಕಾರ್ತಿ ಮೂರು ಗಂಟೆಗೆ ತಾಳಿ ಬೊಟ್ಟಿಗೆ ಅರಿಶಿಣ ಕುಂಕುಮ ಹಚ್ಚಿ ಅವಳಿಗೂ ಹಚ್ಚಿ ಅವಳ ಹಣೆಗೆ ಮುತ್ತಿಟ್ಟಾಗ ಅವನ ಫ್ರೆಂಡ್ಸ್ ಎಲ್ಲ ಓ ಅಂದು ಕೂಗಿದರು. ಅಂತೂ ಇಂತೂ ಪ್ರೀತಿ ಮಾಡಿದ ಹುಡುಗಿಯನ್ನು ಮದುವೆ ಆಗಿದ್ದ ಕಾರ್ತಿ. ಕಾರ್ತಿ ಅಪ್ಪ ಅಮ್ಮನ ಕಾಲಿಗೆ ನಮಸ್ಕರಿಸಿ ಅಲ್ಲಿ ಕೆಲವೊಂದು ಶಾಸ್ತ್ರಗಳನ್ನು ಮುಗಿಸಿ ಗಂಡು ಹೆಣ್ಣಿನ ಜೊತೆ ಮನೆಗೆ ನಡೆದರು ಎಲ್ಲ. ಮನೆ ಮುಂದೆ ಮದುವೆ ಮಾಡಿಕೊಂಡು ಬಂದು ಇಳಿದವರನ್ನು ಸುತ್ತ ಮನೆಯವರು ಅಚ್ಚರಿಯಿಂದ ನೋಡಿ ಆಡಿಕೊಳ್ಳಲು ಶುರು ಮಾಡಿದರು. ಕಾರ್ತಿ ಕೀರ್ತಿಯನ್ನು ಬಾಗಿಲಲ್ಲಿ ನಿಲ್ಲಿಸಿ ಇಬ್ಬನಿ ಇಂಚರ ಇಬ್ಬರ ಕೈಯಲ್ಲಿ ಆರತಿ ಮಾಡಿಸಿದರು ಹೇಮಾವತಿಯವರು. ಆರತಿ ಮಾಡಿದ ನೀರನ್ನು ಚೆಲ್ಲಲು ಹೊರಬಂದ ಇಂಚರ ಅಲ್ಲಿ ನಿಂತಿದ್ದ ಚಿರುನ ಬೇಕೆಂದೇ ತಿವಿಯುತ್ತಾ ಹೋಗಿದ್ದಳು. ಅದನ್ನು ಚೆಲ್ಲಿ ಬರುವಾಗಲೂ ಮತ್ತೆ ಬೇಕೆಂದೇ ತಿವಿದು ಮುಂದೆ ಹೋದಳು. ಅವಳ ಈ ನಡೆಗೆ ಬೆದರಿದ ಚಿರು ಇವಳು ನನಗೆ ಧರ್ಮದೇಟು ಕೊಡಿಸೋದು ಗ್ಯಾರಂಟಿ ಅಂದುಕೊಂಡಿದ್ದ. ಇಷ್ಟಕ್ಕೆ ಹೀಗೆ ಆದರೆ ಮುಂದೆ ಅವಳ ಕೈಗೆ ಸಿಕ್ಕರೆ ಅವನ ಗತಿ ಅಷ್ಟೆ. ಕೀರ್ತಿಯನ್ನು ಮಾತನಾಡಿಸದೆ ಇಬ್ಬನಿ ಮೂಲಕ ಹೇಳಿಸಿ ಅವಳ ಕೈಯಲ್ಲಿ ಶಾಸ್ತ್ರ ಮಾಡಿಸುತ್ತಿದ್ದರು ಹೇಮಾವತಿಯವರು. ಎಲ್ಲರಿಗೂ ಕುಡಿಯಲು ಟೀ ಮಾಡಿ ಕೊಟ್ಟಾಗ ಅವನ ಗೆಳೆಯರೆಲ್ಲ ರಿಸೆಪ್ಷನ್ಗೆ ರೆಡಿ ಮಾಡ್ಕೊ, ಅವಾಗ ಸಿಗ್ತೀವಿ ಎಂದು ಹೊರಟರು. ಚಿರು ವಿರಾಟ್ ಇಬ್ಬರು ಹೊರಡುತ್ತೇವೆ ಅಂದಾಗ ಅವರನ್ನು ಉಳಿಸಿಕೊಂಡಿದ್ದ ಕಾರ್ತಿಕ್. ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಲು ಹೊರಟ ತನ್ನ ಅಮ್ಮನನ್ನು ತಡೆದು ಕ್ಯಾಟ್ರಿನ್ ಹೇಳ್ತೀನಿ ಅಂದು ಆರ್ಡರ್ ಹೇಳಿದ ಕಾರ್ತಿ.
ಎಲ್ಲರೂ ಮಾತನಾಡುತ್ತಾ ಕುಳಿತಿರಲು ಪೊಲೀಸ್ನವರೊಂದಿಗೆ ಬಂದಿದ್ದರು ಕೀರ್ತಿ ಫ್ಯಾಮಿಲಿಯವರು. ಕಾರ್ತಿ ಚಿರು ಮೇಲೆ ಕಿಡ್ನಾಪ್ ಕೇಸ್ ಹಾಕಿದ್ದಾರೆ ಅಂದಾಗ ಯಾಕೆ ಅಂದ ವಿರಾಟ್. ಇವರ ಮಗಳನ್ನು ಕಿಡ್ನಾಪ್ ಮಾಡಿ ಮದುವೆ ಮಾಡಿಸಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನಲು ಕೀರ್ತಿಯನ್ನು ಕರೆದು ಅವಳ ಬಳಿ ಹೇಳಿಸಿದ್ದ ವಿರಾಟ್. ನಾನು ಇಷ್ಟಪಟ್ಟು ಪ್ರೀತಿಸಿ ಮದುವೆ ಆಗಿದ್ದೀನಿ, ಇದರಲ್ಲಿ ಯಾರ ತಪ್ಪಿಲ್ಲ, ಯಾರ ಬಲವಂತ ಇಲ್ಲ ಅಂದಾಗ ಪೊಲೀಸ್ನವರು ಸುಮ್ಮನೆ ಆಗಲೇಬೇಕಾಯಿತು. ಇನ್ಮೇಲೆ ನಮಗೂ ನಿನಗೂ ಯಾವ ಸಂಬಂಧ ಇಲ್ಲ ಅಂದು ಕೀರ್ತಿ ಮನೆಯವರು ವಾಪಸ್ ಹೋದರು. ಅವಳು ಕಾರ್ತಿ ಜೊತೆ ಒಳಗೆ ಬಂದವಳೇ ಅಳುತ್ತಾ ಕುಳಿತಿದ್ದಳು. ಇವಾಗ ಅಳೋದ್ರಿಂದ ಏನು ಪ್ರಯೋಜನ, ಎತ್ತವರಿಗೆ ಹೇಳದೆ ಮದುವೆ ಆದರೆ ಹೀಗೆ ಆಗೋದು ಅಂದರು ಹೇಮಾವತಿ. ಅಮ್ಮ, ಅವಳು ಇವಾಗಲೇ ಅಳ್ತಾ ಇದ್ದಾಳೆ, ಪ್ಲೀಸ್ ಸ್ವಲ್ಪ ಸುಮ್ಮನೆ ಇರಮ್ಮ ಅಂದ ಕಾರ್ತಿ. ಅಳ್ಬೇಡ ಕೀರ್ತಿ, ಸಮಾಧಾನ ಮಾಡ್ಕೊ, ಎಲ್ಲ ಸರಿ ಹೋಗುತ್ತೆ ಅಂದಳು ಇಬ್ಬನಿ. ನಿನ್ನ ಕೈಗೆ ಒಂದು ಮಗು ಬಂದರೆ ಅವರೇ ಬರ್ತಾರೆ ಬಿಡೆ ಅಂದಳು ಇಂಚರ. ಅವಳನ್ನು ಇಬ್ಬನಿ ಕಾರ್ತಿ ಗುರಾಯಿಸಲು ಅವಳು ಸಾರಿ ಅಂದು ನಾಲಿಗೆ ಕಚ್ಚಿಕೊಂಡಳು. ಅವಳನ್ನೇ ಚಿರು, ವಿರಾಟ್, ಹೇಮಾವತಿ ಎಲ್ಲರೂ ಗುರಾಯಿಸುವಂತೆ ನೋಡುತ್ತಿದ್ದರು. ಅಳ್ಬೇಡ ಕೀರ್ತಿ, ಸ್ವಲ್ಪ ದಿನ ಬಿಟ್ಟು ಹೋಗಿ ಮಾತಾಡ್ಸೋಕೆ ಸರಿ ಹೋಗ್ತಾರೆ, ಇವಾಗ ನೋವಲ್ಲಿ ಇರ್ತಾರೆ ಅಂದ ಚಿರು. ಇಲ್ಲಿಯವರೆಗೂ ಅವನನ್ನು ಸರಿಯಾಗಿ ನೋಡಿರದ ಸದಾನಂದ್ ಹೇಮಾವತಿ ಅವನನ್ನು ನೋಡುತ್ತಾ, ಕಾರ್ತಿ ಇವರು ಯಾರು ಅಂತ ಗೊತ್ತಾಗ್ಲಿಲ್ಲ ಅಂದರು. ಅವರಿಗೆ ವಿರಾಟ್ ಪರಿಚಯ ಇತ್ತು. ಚಿರುನ ಮೊದಲ ಬಾರಿಗೆ ನೋಡಿದ್ದರು. ಅಪ್ಪ, ಇವರು ಚಿರಾಗ್ ಅಂತ ನನ್ನ ಫ್ರೆಂಡ್, ಹಾಗೆ ಕೀರ್ತಿಗೂ ಅಣ್ಣ ಆಗಬೇಕು ಅಂದಾಗ, ಹೋ ಏನು ಮಾಡ್ಕೊಂಡಿದ್ದೀರಾ ನೀವು ಅಂದರು ಸದಾನಂದ್. ಸರ್, ಚಿರು ಅಂತಾನೆ ಕರೆಯಿರಿ, ನಂದೇ ಸ್ವಂತ ಕಂಪನಿ ಇದೆ ಅಂತ. ಒಳ್ಳೆಯದು, ನಿಮ್ಮ ತಂದೆ ಏನು ಮಾಡ್ಕೊಂಡಿದ್ದಾರೆ ಅಂದಾಗ ಅದು ಅಂತ ತಡವರಿಸಿದ ಚಿರು. ಅವನಿಗೆ ಹೇಳಲು ಆಗದೆ ಒದ್ದಾಡುತ್ತಿದ್ದ. ಮೊದಲು ಹೇಗೋ ಅವರಿಲ್ಲ ಅಂತ ಹೇಳುತ್ತಿದ್ದ, ಆದರೆ ಇವಾಗ ಇದ್ದು ಇಲ್ಲ ಅನ್ನೋದು ತುಂಬ ಕಷ್ಟದ ವಿಷಯ. ಅಪ್ಪ ಅದೆಲ್ಲ ಬಿಡಿ ಅಂದು ಕಣ್ಣು ಮಿಟುಕಿಸಿದ ಕಾರ್ತಿ. ಅವನ ಮಾತು ಅರ್ಥ ಆದರಂತೆ ನಾನು ಕ್ಯಾಟರಿನ್ ಅವರು ಬಂದರೆ ನೋಡ್ತೀನಿ ಅಂದು ಎದ್ದು ಹೋದರು. ಅವನ ಇಷ್ಟ ವರ್ಷದ ನೋವು ಸ್ಪಷ್ಟವಾಗಿ ಅರ್ಥ ಆಗಿತ್ತು ವಿರಾಟ್ಗೆ. ಅವನ ಕೈ ಮೇಲೆ ತನ್ನ ಕೈ ಇಟ್ಟು ಮೆಲ್ಲಗೆ ತಟ್ಟಿದ ಅವನನ್ನು ನೋಡುತ್ತಾ ಚಿರು ಕಣ್ಣಲ್ಲಿ ನೀರಾಡಿತ್ತು. ಇದಕ್ಕೆಲ್ಲ ಒಂದು ಅಂತ್ಯ ಹಾಡಲೇಬೇಕು ಅಂತ ಅಂದುಕೊಂಡ ವಿರಾಟ್. ಅಣ್ಣ, ನಾನು ಏನಾದರೂ ಸ್ವೀಟ್ ಮಾಡ್ತೀನಿ ಅಂದು ಒಳಗೆ ನಡೆಯುತ್ತಿದ್ದಳು ಇಬ್ಬನಿ. ನಾನು ಹೆಲ್ಪ್ ಮಾಡ್ತೀನಿ ಇಬ್ಬನಿ ಅಂತ ಮೇಲಿದ್ದಳು ಇಂಚರ. ಅವಳ ಕೈ ಜಗ್ಗಿ ಕೂರಿಸಿದ ಕಾರ್ತಿ, ತೆಪ್ಪಗೆ ಇಲ್ಲೇ ಕೂತ್ಕೊಂಡು ಇರು, ಮನೆಗೆ ಬಂದಿರೋ ಈ ಇಬ್ಬರು ಹೊಸಬರು, ಅವರಿಗೆ ನಿನ್ನ ಅಡುಗೆನ ವಿಶ್ವರೂಪ ತೋರಿಸಬೇಡ. ಏನಿಲ್ಲ, ನಾನು ಚೆನ್ನಾಗಿ ಮಾಡ್ತೀನಿ. ಬೇಡ ಇಂಚರ, ನನ್ನತ್ರ ಹೊದೆ ತಿಂತೀಯ ನೋಡು ಅಂದು ಸಂಜು ಗದರಲು ಅವಳು ಅವನ ಮುಖ ನೋಡಿ ಸಿಟ್ಟಿಂದ ಕುಳಿತವಳೆ ಮುಗುಳು ನಗುತ್ತಿದ್ದ ವಿರಾಟ್ ಚಿರೂನ ನೋಡಿದಳು. ಚಿರು ಅವಳ ಕೋಪ ನೋಡಿ ತನ್ನ ಬೇಸರ ಮರೆತು ನಕ್ಕನು. ಬಿಡಿ, ಅಡುಗೆ ಮಾಡ್ತಾರೆ ಅನ್ಸುತ್ತೆ ಅಂದ ಚಿರು ಬೇಕೆಂದೆ. ನಿಮಗೆ ಗೊತ್ತಿಲ್ಲ ಚಿರು, ಇವಳ ಅಡುಗೆ ತಿಂದು ನೀವಿಬ್ಬರು ಯಾವುದಾದರೂ ಹಾಸ್ಪಿಟಲ್ಗೆ ಸೇರಿದರೆ ಕಷ್ಟ. ಅದು ಯಾವ ದೆವ್ವ ಮೆಟ್ಕೊಂಡಿದ್ಯೋ, ಯಾವಾಗ ನೋಡಿದ್ರೂ ಮೆಣಸಿನಕಾಯಿ ಇಷ್ಟ ಅಂತ ಅದನ್ನು ಹಾಕಿ ಅಡುಗೆ ಮಾಡ್ತಾಳೆ. ಬಾಯಿ ಬಿಟ್ಟರೆ ಮೆಣಸಿನಕಾಯಿ ಮೆಣಸಿನಕಾಯಿ, ನಮಗಂತ ಅದರ ಹೆಸರು ಕೇಳಿದರೆ ಸಾಕು ತಲೆ ಸುತ್ತು ಬರುತ್ತೆ, ಹಾಗೆ ಮಾಡಿಟ್ಟಿದ್ದಾಳೆ ಅಂದ ಕಾರ್ತಿ. ಅವಳ ಮೆಣಸಿನಕಾಯಿ ಪ್ರೀತಿಯ ಒಳಾರ್ಥ ತಿಳಿದಿರುವುದು ಅವನಿಗೆ ಮಾತ್ರ. ಕಾರ್ತಿ ಹೇಳುತ್ತಿದ್ದಂತೆ ಅವಳ ಪ್ರೀತಿಯ ಆಳ ಅರಿವಾಗಿತ್ತು ಚಿರುಗೆ. ಅವಳನ್ನು ನೋಡಿದ ಅವಳು ಮುಖ ಊದಿಸಿಕೊಂಡು ಚಿಕ್ಕ ಮಕ್ಕಳಂತೆ ಕುಳಿತಿದ್ದಳು. ಅಣ್ಣ ಪಾಪ ಬಿಡು, ನನಗೆ ಹೆಲ್ಪ್ ಮಾಡ್ತಾಳೆ, ನೀನು ಸುಮ್ಮನೆ ಇರು ಇಬ್ಬನಿ. ಅವಳ ಪರ ಮಾತಾಡಿ ಮಾತಾಡೆ ಅವಳು ಹೀಗೆ ಹಾಡೋದು ಕಲ್ತಿರೋದು.
ನಿಂಗೆ ಇದೇ ಕಣೋ, ಮೆಣಸಿನಕಾಯಿ ಜ್ಯೂಸ್ ಮಾಡಿ ಕುಡಿಸ್ತೀನಿ ನೋಡ್ತಾ ಇರು. ಎಲ್ಲರ ಮುಂದೆ ನನಗೆ ಅವಮಾನ ಮಾಡ್ತೀಯ. ಅವಮಾನ ಹಂಗಂದ್ರೆ ಏನು ಅಂತ ಗೊತ್ತಾ ಅಂದ ವಿರಾಟ್. ನೋಡಿ, ನನ್ನ ಯಾರು ಕೆಣಕಬೇಡಿ, ನನಗೆ ಕೋಪ ಬಂದರೆ ಅಷ್ಟೇ. ಏನು ಮಾಡ್ತೀರಾ ಕೋಪ ಬಂದರೆ ಅಂದ ಚಿರು ಅವಳನ್ನೇ ನೋಡುತ್ತಾ. ಎಲ್ಲರಿಗೂ ಮೆಣಸಿನಕಾಯಿ ಬೇವಿನಕಾಯಿ ಹಾಕಿ ಸೂಪ್ ಮಾಡಿ ಕುಡಿಸ್ತೀನಿ. ಅಷ್ಟೊಂದು ಮಾಡೋದೆಲ್ಲ ಬೇಡ, ನೀನು ಕಾಫಿ ಮಾಡು ಸಾಕು. ಅವೆರಡಕ್ಕಿಂತಲೂ ನೀನು ಮಾಡೋ ಕಾಫಿನೇ ಜಾಸ್ತಿ ಕಹಿ ಇರುತ್ತೆ ಅಂದ ವಿರಾಟ್ ನಗುತ್ತಾ. ಎಲ್ಲ ನನ್ನ ಆಡ್ಕೊಂಡು ನಗ್ತೀರಾ ಹೋಗಿ ಎಲ್ಲರ ಜೊತೆಗೂ ಟೂ ಟೂ. ಚಿಕ್ಕ ಮಕ್ಕಳಂತೆ ಮುಖ ಊದಿಸಿ ಕುಳಿತಿದ್ದವಳನ್ನು ಮೊದಲ ಬಾರಿಗೆ ತುಂಬ ಆಸ್ಥೆಯಿಂದ ನೋಡುತ್ತಿದ್ದ ಚಿರು. ಅವಳ ತುಂಟತನ, ಅವಳ ಮಾತು, ಅವಳ ತರಲೆ ಅವನಿಗೆ ಬಹಳ ಇಷ್ಟ ಆಗುತ್ತಿತ್ತು. ಇಂಚರ ಬಾ, ನನಗೆ ಹೆಲ್ಪ್ ಮಾಡು ಸಾಕು, ನನ್ನ ಯಾರೂ ಮಾತಾಡಿಸ್ಬೇಡಿ. ನಾನು ಮಾತಾಡಿಸೋದು ಬೇಡವಾ ಅಂದಳು ಇಬ್ಬನಿ. ಅವಳೆದುರು ಮಂಡಿಗಾಲಲ್ಲಿ ಕೆಳಗೆ ಕುಳಿತು. ಅವಳನ್ನು ನೋಡಿದ ಇಂಚರ ಅವಳ ಕೈ ಹಿಡಿದು, ನೀನು ನನ್ನ ಮುದ್ದು ಹಿಬ್ಬಿ, ನಿನ್ನ ಮಾತಾಡಿಸ್ತೀನಿ, ಆದರೆ ಇವರು ಯಾರನ್ನು ಮಾತಾಡಿಸಲ್ಲ ಅಂದು ಇಬ್ಬನಿ ಕೆನ್ನೆಗೆ ಮುತ್ತಿಟ್ಟು ಅವಳ ಜೊತೆ ಅಡುಗೆ ಮನೆ ಸೇರಿದಳು. ಕೀರ್ತಿ ಅವರಿಂದೆ ಹೋಗಲು ಇವರು ಆಫೀಸ್ ಕೆಲಸ ಅದು ಇದು ಅಂತ ಮಾತನಾಡುತ್ತಾ ಕುಳಿತರು ಮೂವರು. ಅಡುಗೆ ಮನೆಯಲ್ಲಿ ಇದ್ದವರಲ್ಲಿ ಇಬ್ಬನಿ ಕೀರ್ತಿ ಅಡುಗೆ ಮಾಡುತ್ತಿದ್ದರೆ ಕ್ಯಾರೆಟ್ ತಿನ್ನುತ್ತಾ ಕುಳಿತಿದ್ದಳು ಇಂಚರ. ಅವಳ ಜಾಮೂನ್ ಮಾಡಿದವಳೇ ಅವಳ ಅಣ್ಣನಿಗೆ ಇಷ್ಟದ ರಸಂ ಮಾಡಿದಳು ಇಬ್ಬನಿ. ಅವರೆಲ್ಲ ಹೊರಗೆ ಮಾತನಾಡುತ್ತಾ ಇರುವಾಗ ಕಾರ್ತಿ ಫೋನ್ ಬರ್ತಿತ್ತೆಂದು ಎದ್ದು ಹೊರಗೆ ಹೋದನು. ಚಿರು ವಿರಾಟ್ ಅಕ್ಕಪಕ್ಕ ಕುಳಿತಿದ್ದರು. ಡ್ಯಾಡ್ ಬಗ್ಗೆ ಕೇಳಿದಾಗ ಹೇಳಬಹುದಿತ್ತು ಅಂದ ವಿರಾಟ್. ನನಗೂ ಅವರ ಬಗ್ಗೆ ಹೇಳಿಕೊಳ್ಳೋಕೆ ಇಷ್ಟನೇ, ಆದರೆ ಯಾರೇನು ಅಂತಾರೋ ಅಂತ. ಯಾರ ಬಗ್ಗೆ ನೀನು ಯಾಕೆ ಯೋಚಿಸ್ತೀಯಾ? ಇನ್ಮೇಲಿಂದ ಧೈರ್ಯವಾಗಿ ಡ್ಯಾಡ್ ನೇಮ್ ಹೇಳು. ಹ್ಞೂ ಅಂದ ಚಿರು. ನಿಮಗೆ ನನ್ನ ಮೇಲೆ ಯಾವ ಬೇಜಾರು ಇಲ್ಲ ಅಂದ. ಮೊದಲು ನೀವು ತಾವು ಅನ್ನೋದು ಬಿಡು, you are my brother. ಅಲ್ಲದೆ ಯಾರೋ ಮಾಡಿದ ತಪ್ಪಿಗೆ ನಿಂಗೆ ಸುಜಾತಮ್ಮಗೆ ನೋವಾಗಿದೆ, ನಿಮ್ಮ ಮೇಲೆ ನಾನು ಯಾಕೆ ಬೇಜಾರು ಮಾಡಿಕೊಳ್ಳಲಿ ಅಂದವನನ್ನು ನೋಡಿದ. ನಿನ್ನ ಅಣ್ಣ ಅಂತ ಕರೀಬೇಕಾ, ಚಿರು ಅನ್ನಬೇಕಾ? ನಿನ್ನಿಷ್ಟ ಅಂದ ಚಿರು. ಓಕೆ ಬ್ರದರ್ ಅಂದವ ನಕ್ಕನು. ಅವನನ್ನು ನೋಡಿ ಚಿರು ಕೂಡ ನಕ್ಕಿದ. ಅಣ್ಣ ಅಡುಗೆ ರೆಡಿ ಅಂತ ಹೊರಗೆ ಬಂದಳು ಇಬ್ಬನಿ. ಅವಳನ್ನು ಇಬ್ಬರು ತಲೆ ಎತ್ತಿ ನೋಡಿದರು. ಅವಳು ಇಬ್ಬರ ಕಡೆ ನೋಡಿ ಚಿಕ್ಕ ನಗುವೊಂದನ್ನು ಕೊಟ್ಟು ಹೊರಗೆ ಹೋದಳು. ಕ್ಯಾರೆಟ್ ತಿನ್ನುತ್ತಾ ಹೊರಬಂದ ಇಂಚರ ಎಲ್ಲೋದ ನಮ್ಮ ಅಣ್ಣ ಅಂದಾಗ, ನಿಮ್ಮ ಅಣ್ಣನ ನಾವೇನು ಕಾಯ್ತಾ ಕೂತ್ಕೊಂಡಿದ್ವಾ ಅಂದ ವಿರಾಟ್. ಅವಳು ಅವನನ್ನು ಉರಿಗಣ್ಣಿಂದ ನೋಡಲು ಚಿರು ಕಿಸಕ್ಕನೆ ನಕ್ಕಿದ್ದ. ಅವಳು ಮುಖ ತಿರುವುತ್ತಾ ಹೊರಗೆ ಹೋದರೆ ಕೀರ್ತಿ ಬಂದು, ಚಿರು ಅಣ್ಣ ನನಗೆ ತುಂಬ ಭಯ ಆಗ್ತಿದೆ ಅಂದಳು. ಭಯ ಯಾಕೆ ಕೀರ್ತಿ, ಮದುವೆಯಾಗಿದೆ, ಇನ್ಮೇಲೆ ಕಾರ್ತಿ ನಿನ್ನ ಜೊತೆ ಇರ್ತಾರೆ, ಭಯಪಡಬೇಡ ಅಂದ ಚಿರು. ಮದುವೆ ಆಗುವಾಗ ಇಲ್ಲದ ಭಯ ಇವಾಗ ಇದೆಯಾ ಅಂದ ವಿರಾಟ್. ಅವಳು ಅವನನ್ನು ದ್ವೇಷಿಸುವ ಪರಿ ತಿಳಿಯದೆ, ನಾನು ಮಾತಾಡ್ತಾ ಇರೋದು ನಮ್ಮ ಅಣ್ಣನ ಹತ್ರ, ನಿನ್ನ ಹತ್ರ ಅಲ್ಲ ಅಂದಳು. ಕೀರ್ತಿ ಹಾಗೆಲ್ಲ ಮಾತಾಡಬೇಡ ಅಂದ ಚಿರು. ಮೊದಲಿಂದಾನೂ ಹೀಗೆ, ಕಾಲೇಜಿನಲ್ಲಿಯೂ ಇದೇ ಥರ ಜಗಳಕ್ಕೆ ಬರೋಳು ಅಂದ ವಿರಾಟ್. ನನಗೇನು ನಿನ್ನತ್ರ ಜಗಳ ಆಡೋಕೆ ಇಷ್ಟ ಇಲ್ಲ, ನಿನ್ನ ಜೊತೆ ಮಾತಾಡೋದಕ್ಕೂ ಇಷ್ಟ ಇಲ್ಲ ಅಂದ ಕೀರ್ತಿಯನ್ನು ನೋಡಿದ ವಿರಾಟ್. Thank you ಅಂದು ಕುಳಿತನು. ಚಿರು ವಿರಾಟ್ ಕಡೆ ನೋಡಿ ಕೀರ್ತಿಯನ್ನು ನೋಡುತ್ತಾ, ಇನ್ನೊಮ್ಮೆ ಅವನತ್ರ ಹಾಗೆ ಮಾತಾಡಬೇಡ ಅಂದ. ಯಾಕೆ? ಹೇಳ್ತೀನಿ, ಮಾತಾಡಬೇಡ ಅಷ್ಟೆ. ಸರಿ ಅಂದಳು. ಮೂವರು ಸೇರಿ ಒಳಗೆ ಬಂದರು. ಬನ್ನಿ ಎಲ್ಲ ಊಟ ಮಾಡೋಣ ಅಂದ ಕಾರ್ತಿ. ಕಾರ್ತಿ ಅಪ್ಪ ಅಮ್ಮನನ್ನು ಕರೆಯಲು ನಾವು ಆಮೇಲೆ ಮಾಡ್ತೀವಿ, ನೀವೆಲ್ಲ ಊಟ ಮಾಡಿ ಅಂದಾಗ ವಿರಾಟ್, ಚಿರು, ಕಾರ್ತಿ, ಕೀರ್ತಿ ಊಟಕ್ಕೆ ಕುಳಿತರು. ಇಬ್ಬನಿ ಬಂದಿದ್ದ ಅಡುಗೆ ಜೊತೆ ತಾನು ಮಾಡಿದ ಅಡುಗೆಯನ್ನು ಬಡಿಸುತ್ತಿದ್ದಳು. ಅವಳು ತುಂಬ ಆಸೆಪಟ್ಟು ಅಡುಗೆ ಮಾಡಿದಳು, ಕೇವಲ ತನ್ನವನಿಗಾಗಿ. ಇಂಚರ, ನೀನು ಕೂತ್ಕೋ. ಇಲ್ಲ ಇಬ್ಬನಿ, ನಾನು ನಿನ್ನ ಜೊತೆ ತಿಂತೀನಿ ಅಂದಳು. ವಿರಾಟ್ ತನ್ನವಳ ಕೈರುಚಿ ಸವಿಯುತ್ತಾ ಅವಳನ್ನೇ ನೋಡುತ್ತಾ ಊಟ ಮಾಡುತ್ತಿದ್ದ. ಚಿರು ಇಂಚರಾಗೆ ಹೇಗೆ ಹೇಳೋದು, ಅವಳು ಹೇಗೆ ತಗೊಳ್ತಾಳೆ, ಅವಳಿಗೆ ಅದೆಷ್ಟು ಬೇಜಾರಾಗುತ್ತೆ, ಏನು ಮಾಡೋದು ಅಂತ ಗೊತ್ತಾಗದೆ ಯೋಚಿಸುತ್ತಿದ್ದ. ಏನು ಯೋಚಿಸ್ತಾ ಇದ್ದೀರಾ, ಊಟ ಮಾಡಿ ಚಿರು ಅಂದ ಕಾರ್ತಿ. ಹ್ಞೂ ಅಂದು ಊಟ ಮಾಡಲು ನಮ್ಮ ಇಬ್ಬನಿ ಅಡುಗೆ ಚೆನ್ನಾಗಿ ಮಾಡ್ತಾಳೆ ಅಂದ ಕಾರ್ತಿ. ಚಿರು ಅವಳನ್ನು ಕಿರುಗಣ್ಣಿನಲ್ಲಿ ನೋಡಿದ. ಅವಳನ್ನು ಆಗಾಗ ಓರೆಗಣ್ಣಲ್ಲಿ ನೋಡುತ್ತಿದ್ದ ಚಿರು ಅವನನ್ನು ಗಮನಿಸಿದ ಕಾರ್ತಿ ಇಬ್ಬರ ಜೋಡಿ ಆದರೆ ಚೆನ್ನಾಗಿರುತ್ತೆ ಅಂತ ಅಂದುಕೊಂಡ. ವಿರಾಟ್ ಅವಳನ್ನು ನೋಡಿ ಸ್ಮೈಲ್ನೊಂದಿಗೆ ಊಟ ಮಾಡುತ್ತಿದ್ದ. ಅವನಿಗೆ ಅವಳನ್ನು ಕಣ್ಣು ತುಂಬಿಸಿಕೊಳ್ಳುವುದೇ ಒಂದು ಹಬ್ಬ. ಚಿರುಗೆ ಸ್ವೀಟ್ಸ್ ಬಡಿಸಿದ ಇಂಚರ, ನಾಚಿಕೆ ಪಟ್ಕೊಂಬೇಡಿ, ಆರಾಮಾಗಿ ಊಟ ಮಾಡಿ ಎಂದಳು. ಅವನು ಹ್ಞೂ ಅನ್ನುವಂತೆ ತಲೆ ಆಡಿಸಿದ. ಅಣ್ಣ, ಕ್ಯಾಟ್ರಿನ್ ಅಡುಗೆ ಹೇಗಿದೆ ಇಂಚರ ಕೇಳಲು, ಪರವಾಗಿಲ್ಲ ಇಂಚರ, ಆದರೆ ನೀನು ಮಾಡುವಷ್ಟು ಚೆನ್ನಾಗಿ ಅವರಿಗೆ ಮಾಡೋಕೆ ಬಂದಿಲ್ಲ ಅಂತ ಕಾರ್ತಿ ನಗುತ್ತಾ ಅವಳು ಮುಖ ಊದಿಸಿದಳು. ನಿಮಗೆಲ್ಲ ಪಲಾವ್ ಹೇಗೆ ಮಾಡ್ತಾರೆ ಅಂತ ಗೊತ್ತಾ ಅಂದ ಕಾರ್ತಿ. ಹ್ಞೂ, ಅಕ್ಕಿ ತರಕಾರಿ ಮಸಾಲೆ ಹಾಕಿ ಮಾಡ್ತಾರೆ ಅಂದ Chiru. You are wrong Chiru, pulao ಮಾಡೋದು ಹೇಗೆ ಅಂತ ನಮ್ಮ ಇಂಚರ ಹತ್ರ ಕೇಳಿ. ಅಬ್ಬಬ್ಬ ಅದ್ಭುತ, ಅದನ್ನು ತಿಂದು ಬದುಕಿ ಬರೋದು ಇತಿಹಾಸದಲ್ಲೇ ಇಲ್ಲ ಅಂದ ಕಾರ್ತಿ ಜೋರಾಗಿ ನಗುತ್ತಾ. ಅವನ ಮಾತಿಗೆ ಎಲ್ಲರೂ ನಗಲು ಅವನನ್ನು ಹುರಿಗಣ್ಣಿಂದ ನೋಡಿದ ಇಂಚರ, ಸಾಕು ತೆಪ್ಪಗೆ ಇರೋ, ನನಗೆ ಇವಾಗ ಆಡಿಕೊಂಡ ಹಾಗೆ ಅಲ್ಲ, ನಿನ್ನ ಹುಡುಗಿ ಬಂದಿದ್ದಾಳೆ ಅಲ್ವಾ, ಇನ್ಮೇಲೆ ಅವಳು ಮಾಡೋ ಅಡುಗೆಯನ್ನು ತಿಂದು ಹೇಗೆ ಹೇಳು ನೋಡೋಣ ನನ್ನ ಯಾಕೆ ಮಧ್ಯ ತರ್ತೀಯಾ? ಅವನಿಗೆ ಅನ್ನೋಕೆ ಆಗಲ್ಲ ಅಲ್ವಾ, ಅದಕ್ಕೆ. ನಾನು ಹೇಳಿದ್ದು ನಿಜ ತಾನೆ? ಅವತ್ತು ನೀನು ಮಾಡಿದ ಪಲಾವ್ ಸ್ವಲ್ಪ ಟೇಸ್ಟ್ ಮಾಡಿ ಒಂದು ಸಲ ನರಕ ನೋಡಿ ಬಂದ ಹಾಗೆ ಆಯಿತು ನನಗೆ ಅಂದ ಕಾರ್ತಿ. ಹಾಗೇನಿಲ್ಲ, ನಾನು ಚೆನ್ನಾಗಿ ಅಡುಗೆ ಮಾಡ್ತೀನಿ. ಹೌದೌದು, ಯಾವುದಾದ್ರೂ ತರಕಾರಿ ಹೆಸರು ಹೇಳು ನೋಡೋಣ. ಅಣ್ಣ, ಏನು ಗೊತ್ತಾ, ಇವಳಿಗೆ ಗೊತ್ತಿರೋದು ಒಂದೇ ತರಕಾರಿ, ಅದರ ಹೆಸರು ಮೆಣಸಿನಕಾಯಿ ಅಂತ ಅಲ್ವಾ ಇಂಚರ? ಅವಳು ಮುಖ ಹುದಿಸಿದರೆ ಚಿರು ಅವಳನ್ನು ನೋಡಿದ್ದ. ಇವಳನ್ನು ಕಟ್ಟಿಕೊಳ್ಳೋ ಆ ಜೀವ ಅದೆಷ್ಟು ಅದೃಷ್ಟ ಮಾಡಿದ್ಯೋ ಅಂದ ಕಾರ್ತಿ ಮಾತಿಗೆ, ನಾನು ಸಿಗೋಕೆ ಅವನು ಜನ್ಮ ಜನ್ಮದ ಪುಣ್ಯ ಮಾಡಿರಬೇಕು, ತಪಸ್ಸು ಮಾಡಿರಬೇಕು ಗೊತ್ತಾ ಅಂದಳು ಇಂಚರ. ನನಗೆ ಅದೇ ಚಿಂತೆ ಆಗಿರೋದು, ಇವಳನ್ನು ಕಟ್ಟಿಕೊಳ್ಳುವ ಆ ಜೀವಿನ ಅಮೆಜಾನ್ ಕಾಡಿಂದಾನೇ ಹುಡುಕಿ ಕರೆ ತರಬೇಕು ಅನಿಸುತ್ತೆ ಅಂದಾಗ, ಬೇಕಿಲ್ಲ ಅಣ್ಣ, ಮಾರ್ಕೆಟ್ನಿಂದ ತಗೊಂಡು ಬಂದರೆ ಸಾಕು ಅಂದಳು ಇಬ್ಬನಿ ನಗುತ್ತಾ. ಅಂದರೆ ಅಂದರು ವಿರಾಟ್ ಚಿರು. ಸಂಜು, ಕೀರ್ತಿ, ಇಬ್ಬನಿ ಮೂವರು ಒಟ್ಟಿಗೆ ಮೆಣಸಿನಕಾಯಿ ಅಂದಾಗ ಅವಳ ಮುದ್ದು ಮುಖ ಕೋಪದಿಂದ ಕಣ್ಣು ಮೂಗು ಕೆಂಪಗೆ ಆಗಿತ್ತು. ವಿರಾಟ್ ನಗುತ್ತಿದ್ದರೆ ಚಿರು ಅವಳ ಬಗ್ಗೆ ಯೋಚನೆಗೆ ಬಿದ್ದಿದ್ದ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.